ನಿನ್ನೆಯ ದಿನ ವಿಜಯಪುರ ಸಿಟಿ ಏನು ಒಂದು ಪ್ರೈವೇಟ್ ಬ್ಯಾಂಕಲ್ಲಿ ಸುಶೀಲ್ ಕಾಳೆ ಅನ್ನುವಂಥ ಒಬ್ಬ 39 ವರ್ಷ ವ್ಯಕ್ತಿ, ಆತನಿಗೆ ಬರ್ಬರವಾಗಿ ಇವರು ಹತ್ಯೆ ಮಾಡಿದರು. ಸೊ ತಳವಾರು ಮತ್ತು ಒಂದು ಕಂಟ್ರಿ ಮೇಡ್ ಪಿಸ್ತೂಲಿಂದ ಅವನ ಬೆನ್ನಿಗೆ ಗುಂಡೇಟು ಹೊಡೆದಿದ್ರು.
ಒಳಗಿನ ತಗೊಂಡು ಇಲ್ಲ ತೊಗೊಂಬರ್ಬೇಕು.
ಸೊ ಆ ಹಿನ್ನೆಲೆಯಲ್ಲಿ ಆತನು ಮೃತಪಟ್ಟಿದ್ದ. ಅದಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಪ್ರಕರಣ ದಾಖಲು ಮಾಡಿ ತನಿಖೆಯನ್ನು ನಮ್ಮ ಗಾಂಧಿ ಚೌಕ್ ಟೌನ್ ಇನ್ಸ್ಪೆಕ್ಟ್ರು ತನಿಖೆಯನ್ನು ಕೈಗೊಂಡಿದ್ದಾರೆ. ಬೇಸ್ಡ್ ಆನ್ ಇನ್ಫಾರ್ಮೇಷನ್ ಇವತ್ತು ಅರ್ಲಿ ಮಾರ್ನಿಂಗು ಆರೋಪಿಗಳು ಎಲ್ಲಿ ತಪ್ಪಿಸ್ಕೊಂಡು ಹೋಗ್ತಾ ಇದ್ದಾರೆ ಅನ್ನೋ ಮಾಹಿತಿ ಆಧಾರದ ಮೇಲೆ ನಮ್ಮ ಇನ್ಸ್ಪೆಕ್ಟ್ರು ಇಟಂಗಿಯಾಳ್ ರೋಡ್ ಹತ್ರ ಹೋಗಿದ್ದಾರೆ. ಅವ್ರನ್ನ ಚೇಸ್ ಮಾಡ್ಬೇಕಾದ್ರೆ ಅವರು ಬೈಕಿಂದ ಬಿದ್ದಿದ್ದಾರೆ.
ಇಲ್ಲಿ ಈಗ ದಿನ
ಆವಾಗ ಪೊಲೀಸರ ಮೇಲೆ ಕಲ್ಲು ತೂರಿದ್ದಾರೆ. ಸೊ ಆವಾಗ ಇವರು ಆಲ್ರೆಡಿ ಇವ್ರ ಹತ್ರ ಕಂಟ್ರಿ ಮೇಡ್ ವೆಪನ್ನು ಇತ್ತು. ಅದನ್ನು ಪೊಲೀಸರ ಕಡೆ ಫೈರ್ ಮಾಡೋದಕ್ಕೆ ತೋರಿಸಿದಾಗ ಸೆಲ್ಫ್ ಡಿಫೆನ್ಸಲ್ಲಿ ನಮ್ಮ ಪೊಲೀಸರು ಅವರಿಗೆ ಗುಂಡನ್ನು ಹೊಡೆದಿದ್ದಾರೆ. ಆವಾಗ ಇಬ್ಬರು ಕೂಡ ಇಂಜುರಿ ಆಗಿದ್ದಾರೆ. ಈಗ ಅವ್ರನ್ನ ಹಾಸ್ಪಿಟ್ಲಿಗೆ ಶಿಫ್ಟ್ ಮಾಡಿದ್ದಾರೆ. ಯಾರ ಟ್ರೀಟ್ಮೆಂಟಲ್ಲಿದ್ದಾರೆ. ನಮ್ಮ ಪೊಲೀಸರಿಗೆ ಒಬ್ಬ ಏನೋ ಗಾಯ ಆಗಿತ್ತು, ಆತನು ಕೂಡ ಅಡ್ಮಿಟ್ ಇದ್ದಾನೆ. ಅವನದು ಕೂಡ ಟ್ರೀಟ್ಮೆಂಟ್ ನಡೀತಾ ಇದೆ. ಫರ್ದರ್ ಇನ್ವೆಸ್ಟಿಗೇಷನನ್ನು ಮಾಡ್ತಾಯಿದ್ದೀವಿ.
ಎಷ್ಟು ಜನಕ್ಕೆ ಬಡ್ದಿದೆ ಸರ್ ಗುಂಡು?
ಇಬ್ಬರಿಗೆ ಬಡಿದಿದೆ. ಅದರಲ್ಲಿ ಒಬ್ಬ ಆರೋಪಿ ಆಕಾಶ್ ಅಂತ ಇದ್ದಾನೆ, ಕಾಳವುಗಳು ಅಂತಂತೇಳಿ. ಈಗಾಗಲೇ ಅವನ ಮೇಲೆ ಸುಮಾರು 7 ಪ್ರಕರಣಗಳಿದ್ದಾವೆ. ಅದೇ ರೀತಿ ಇನ್ನೊಬ್ಬ ಸುದೀಪ್ ಅಲಿಯಾಸ್ ಸುಭಾಷ್ ಬಗ್ಲಿ ಅಂತಂತೇಳಿ ಇನ್ನೊಬ್ಬ ಎರಡನೇ ಆರೋಪಿ, ಆತನಿಗೂ ಕೂಡ ಕಾಲಿಗೆ ಗುಂಡು ತಗುಲಿದೆ.
ಸಾಕು, ವಿಜುವಲ್ ಇಲ್ಲ ಸರ್.
ಸೊ ಹೀಗಾಗಿ ಅವ್ರಿಗೆ ಈಗಾಗಲೇ ಹಾಸ್ಪಿಟಲ್ಗೆ ಅಡ್ಮಿಟ್ ಮಾಡಿದ್ದಾರೆ. ಸೊ ಪೊಲೀಸರು ಅಡ್ಮಿಟ್ ಇದ್ದಾರೆ. ಫರ್ದರ್ ಇನ್ವೆಸ್ಟಿಗೇಷನ್ ನಡೀತಾ ಇದೆ. ಈ ಹಲ್ಲೆಗೆ ಅದು ತನಿಖೆಯಲ್ಲಿ ಹೊರಬರುತ್ತೆ. ಸೊ ಫರ್ದರ್ ಅಪ್ಡೇಟ್ಸನ್ನು ನಿಮಗೆ over period of one time ನಾವು ಕೊಡ್ತೀವಿ. ಕಾಲಿಗೆ ಗುಂಡು ಬಿದ್ದಿದೆ. ಅವ್ರನ್ನ ಎಕ್ಸ್ರೇ ಮಾಡೋಕೆ ಕರ್ಕೊಂಡು ಹೋಗಿದ್ದಾರೆ. ಅವ್ರು ಯಾವ ಗ್ಯಾಂಗು ಏನು ಅಂತ ಅನ್ನೋದನ್ನು ನಾವು ತನಿಖೆ ಮಾಡ್ತಾ ಇದ್ದೀವಿ.
ಅನಿಲ್ ಪ್ರಕರಣ ದಾಖಲಾಗಿದೆ.
ಸೊ ಇವ್ರಿಗೇನಾದರೂ ಅಸೋಸಿಯೇಷನ್ ಇದೆ, ಯಾರೇ ಗ್ಯಾಂಗ್ ಇದ್ರೂ ಕೂಡ ರೌಡಿಸಮು will not tolerate. ಯಾರು ಇಂಥ ಕೃತ್ಯಗಳಲ್ಲಿ ಭಾಗಿಯಾಗ್ತಾರೆ ಪೊಲೀಸ್ ಇಲಾಖೆ ಕಟ್ಟುನಿಟ್ಟಿನ ಕ್ರಮವನ್ನು ಅವ್ರ ಮೇಲೆ ಕೈಗೊಳ್ಳುತ್ತೆ. There is no doubt in it. ಆದಷ್ಟು ಬೇಗ ಆ ಉಳಿದ 4 ಆರೋಪಿತರನ್ನು ಕೂಡ ನಾವು ಬಂಧಿಸ್ತೀವಿ. We need time. So ಯಾಕಂದರೆ ಅಕ್ಯೂಸ್ಡ್ ಇವಾಗ ಸಿಕ್ಕಿದ್ದಾರೆ, we have to work on it. 6 ಜನರಲ್ಲಿ ಇವಾಗ ಇಬ್ಬರು ಸಿಕ್ಕಿದ್ದಾರೆ, ಇನ್ನೂ 4 ಜನ ಆರೋಪಿತರು ತಪ್ಪಿಸ್ಕೊಂಡಿದ್ದಾರೆ. ಆದಷ್ಟು ಬೇಗ ಅವರನ್ನು. ಸೊ ಈಗ ತಾವೇನು ಹೇಳ್ತಾ ಇದ್ದೀರಾ, ಸೊ ಆ ಎಲ್ಲ ಅಂಶಗಳನ್ನು ನಾವು ಪರಿಗಣಿಸಿ ತನಿಖೆಯನ್ನು ಕೈಗೊಳ್ತೀವಿ. So we need some time. ಒಂದು 1.5 ಅವರ್ ಅಥವಾ 1 ಅವರ್ ಆರೋಪಿಗಳು ಸಿಕ್ಕಲಿ. ಸೊ ಅವರನ್ನು ನಾವು ಎನ್ಕ್ವೈರಿ ಮಾಡಬೇಕು. ಯಾಕಂದರೆ 4 ಜನ ಆರೋಪಿಗಳು ಕೂಡ ನಮ್ಮ ಪ್ರಕರಣವನ್ನು ಎನ್ಕ್ವೈರಿ ಮಾಡಬೇಕು.
ಅದರಲ್ಲಿ ನಮಗೆ ಹೆಚ್ಚಿನ ಮಾಹಿತಿ ಸಿಗುತ್ತೆ. Thank you. ನಿನ್ನೆ ದಿನ ಏನು ವಿಜಯಪುರ ಸಿಟಿಯಲ್ಲಿ ಸುಶೀಲ್ ಕಾಳೆ ಅನ್ನುವಂಥ ವ್ಯಕ್ತಿದು ಮರ್ಡರ್ ಆಗಿರುತ್ತೆ. ಆ ಹಿನ್ನೆಲೆಯಲ್ಲಿ ಗಾಂಧಿ ಚೌಕ್ ಪೊಲೀಸ್ ಠಾಣೆಯಲ್ಲಿ ಈಗಾಗಲೇ ಪ್ರಕರಣ ದಾಖಲಾಗಿತ್ತು. ಇನ್ಸ್ಪೆಕ್ಟರ್ಗೆ ಬಂದಂಥ ಮಾಹಿತಿ ಆಧಾರದ ಮೇಲೆ ಆರೋಪಿಗಳು ಅವ್ರನ್ನ ಪತ್ತೆ ಮಾಡೋಕ್ಕೆ ಹೋಗಿರ್ತಾರೆ.
ಹಾಂ ಸರ, ಬಂದೆ ರೀ.
ಆವಾಗ ಪೊಲೀಸರನ್ನ ನೋಡಿಬಿಟ್ಟು ತಪ್ಪಿಸ್ಕೊಂಡು ಓಡೋ ಹೋಗುವಂಥ ಒಂದು ಪ್ರಯತ್ನವನ್ನು ಮಾಡಿದ್ದಾರೆ. ಸೊ ಇಟ್ಟಂಗಿಯಾಳ್ ರೋಡ್ ಕಡೆ ಹೋಗ್ತಿರ್ಬೇಕಾದ್ರೆ ಪೊಲೀಸರನ್ನ ತಪ್ಪಿಸ್ಕೊಂಡು ಈ ಡಿವಿಯೇಷನ್ ತೊಗೊಂಡು ಬಂದಿದ್ದಾರೆ. ಸೊ ಇಲ್ಲಿ ಬೈಕಲ್ಲಿ ಬಿದ್ದಿದಾಗ ಸೊ ತಪ್ಪಿಸ್ಕೊಂಡು ಹೋಗೋ ಪ್ರಯತ್ನ ಮಾಡಿದ್ದಾರೆ. ಪೊಲೀಸರ ಮೇಲೂ ಕೂಡ ಫೈರಿಂಗ್ ಮಾಡೋದಕ್ಕೆ ಪ್ರಯತ್ನ ಮಾಡಿದ್ದಾರೆ. ಸೊ ಆವಾಗ ಇನ್ಸ್ಪೆಕ್ಟ್ರು ಇನ್ ರಿಟಾಲಿಯೇಷನು ಗಾಳಿಯಲ್ಲಿ 3 ಗುಂಡು ಹಾರಿಸಿದ್ದಾರೆ. ಅದರಲ್ಲಿ ಇವರಿಬ್ಬರ ಕಾಲಿಗೆ ಗುಂಡು ಬಿದ್ದಿದೆ. ಆಮೇಲೆ ಅವ್ರದ್ದು ಕಂಟ್ರಿ ಮೇಡ್ ಪಿಸ್ತೂಲು ಕೂಡ ಸೀನ್ ಆಫ್ ಕ್ರೈಮಲ್ಲಿ ನಮಗೆ ಸಿಕ್ಕಿದೆ. ಈಗಾಗಲೇ ಆ ಆರೋಪಿಗಳನ್ನ ಹಾಸ್ಪಿಟ್ಲಿಗೆ ಶಿಫ್ಟ್ ಮಾಡಲಾಗಿದೆ. ಆಮೇಲೆ ಏನು ಗುಂಡಿನ ಹಾರಿಸುವಂಥ ಸಂದರ್ಭದಲ್ಲಿ ನಮ್ಮ ಪೊಲೀಸರು ಕೂಡ ಎಡವಿ ಬಿದ್ದಿದ್ದಾರೆ. ಸೊ ಅವ್ರಿಗೂ ಕೂಡ ಗಾಯ ಆಗಿದೆ. ಅವ್ರನ್ನೂ ಕೂಡ ಹಾಸ್ಪಿಟ್ಲಿಗೆ ಶಿಫ್ಟ್ ಮಾಡಿದೆ. ಈ ಬೈಕ್ ನೋಡಿದರೆ ಇದು ನಂಬರ್ ಪ್ಲೇಟ್ ಇಲ್ಲ, ಯಾವುದೋ ಒಂದು ಕಳ್ಳತನದಲ್ಲೇ ಇದನ್ನು ಬೈಕ್ ತಂದಿರುವಂಥ ಸಾಧ್ಯತೆಯೂ ಕೂಡ ಕಂಡು ಬರ್ತಾ ಇದೆ. So investigation is on. Thank you.
Sir, ಸ್ಥಳದಲ್ಲಿ ಎಷ್ಟೆಷ್ಟು ಕೇಸ್?
ಸ್ಥಳದಲ್ಲಿ ಈಗ ಅದನ್ನು ನೋಡಬೇಕು. ಈಗ ಸೋಕೋ ಟೀಮು ನಮ್ಮವರು ಪರಿಶೀಲನೆ ಮಾಡ್ತಾ ಇದ್ದಾರೆ. ಆಮೇಲೆ ಎಂಟೈರ್ ಏರಿಯಾನೂ ಕೂಡ ಅವರು ಪೂರ್ತಿ ಸರ್ಚ್ ಮಾಡ್ತಾರೆ. ಸೊ ಅದು ಗೊತ್ತಾಗುತ್ತೆ.
ಸರ್, ಬಿದ್ದಿರೋ
ಕಂಟ್ರಿ ಮೇಡ್ ಪಿಸ್ತೂಲ್ ಅದು ಬಿದ್ದಿರೋದು, ಕಂಟ್ರಿ ಮೇಡ್ ಪಿಸ್ತೂಲ್.
ಕೇಸ್
ಯಾವ ಕೇಸು?
ಗುಂಡಿನ ಕೇಸ್, ಗುಂಡಿನ case.
MT ಅದನ್ನು ನೋಡ್ತೇವೆ. ಯಾಕಂತಂದರೆ ಈಗ ನಮ್ಮದು ಆ್ಯಂಟಿ ಸಬೋಟೇಜ್ ಇದು ಏನು ACB team ಬರಬೇಕು, ಸೋಕೋ ಟೀಮು ಬಂದಿದೆ. ಬಂದು ಅದನ್ನು ಎಷ್ಟು ಬಿದ್ದಿದೆ ಏನು ಅನ್ನೋದನ್ನು ಪರಿಶೀಲನೆ ಮಾಡ್ತೇವೆ.
ನನಗೆ ಗೊತ್ತಿತ್ತು.
Stand stand. ಸರಿ.
ಕಾನೂನು ಸಲಹೆ.
ಹ್ಞೂ.
ಬೇಕಾಗಿತ್ತು ಸರ್ ಸ್ವಲ್ಪ ಗಾರ್ಡ್ ಕಮ್ಮಿ ಆಗ್ಯದ, ಯಾಕಂದ್ರೆ ಎರಡು ಡೇದಾಗ.
ಇಲ್ಲ, ಮತ್ತೇನೊಂದು ಫಾಸ್ಟ್ ಆಯ್ತು, ಅದು
ತಲೆನೂ ಕೆಟ್ಟೈತೆ.
ಹಾಂ ಸರ್.
ಫಾಸ್ಟ್ ಆಯ್ತು. ನಿನ್ನೆನೆ ಜನಕ್ಕೆ ಹೋಗ್ತಾರ ಭಯ ಒಂದು. ಈಗ ಇದೊಂದು ಸಲ ರಿಲೀಫ್ ಆಗ್ತದೆ.
ನೆಕ್ಸ್ಟ್ ಟೈಮ್ ಮಾಡ್ತಾರೆ ಮಕ್ಳು, ಮಾಡಂಗಿಲ್ಲ, ಅಲ್ಲೇ ಮಾಡ್ತಾರೆ. ಪೂರಾ ಮುಗ್ದೋಯ್ತು, ಕಥೆನೇ ಮುಗೀತು ಅವ್ರದ್ದು ಈಗೆಲ್ಲ.
ಸಾಹೇಬ್ರಲ್ಲಿ ಬರಲಿ.
ಸಾಹೇಬ್ರಲ್ಲಿ ಟಿಫಿನ್.
ನಿಂತೂರಿ ಆಡಿಯನ್ಸ್ ಮಸ್ತ್ ನಿಂತೂರಿ.
ಯಪ್ಪು.
ಸೂಪರ್ಮ್ಯಾನ್ ಸಿಕ್ಕಿಲ್ಲ.
ಹಾಂ,
ಇಲ್ಲಿ ಸ್ಪಾಟ್ ಬಂದು.
ಬಂದ್ರಿ ಹೋದ್ರ ಎಲ್ಲಿ ನಿಂದು ಸರ್ಕಾರ ನಂಬರ್ಗೂ ಬಂದಿಲ್ಲ, ಇದಕ್ಕೂ ನಂಬರ್ ಬಂದಿಲ್ಲ.
ಎಲ್ಲಿ ಇದು? ಯಾರು ತಿಂದಾರ? ಯಾರು ಹೇಳಿದ್ರು?
ಎರಡು ನಂಬರಿಗೆ ಬಂದಿಲ್ಲ, ಚೆಕ್ ಮಾಡಿ ಎರಡೂ ಕೈ.
ಎಲ್ಲಿ? ನಮ್ಮ ಹೊಟ್ಟಿ ತಿನ್ನೋ ಸತೆ ನಿಮ್ಗೆ ಅಂಜ್ಬೇಕು.
ಹಾಂ, ಈಗ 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 ಬಂತು ಬಿಡು. ತಡಿ, ಸರಿ ಸರಿ, ಈಗ ಬಂದೈತಿ.
ಎಲ್ಲಿ ನಿನಗೆ ಹೇಳ್ತೀನಿ ಮಗ
ಅದನ್ನ ಈಗ ಹಂಗ ತೊಗೊಂಡು ಹಾಸ್ಪಿಟ್ಲಿಗೆ ಹೋಗ್ರಿ.
ನೋಡಪ್ಪ, ನೀನು ಇಲ್ಲಿ ನೋಡಲಿ, ಊರಾಗ ಇರ್ಬೇಕು ಅಂದ್ರೆ ಸೀದಾ ಇರು.
ಸೇಮ್ ನೀವು ನೀವು.
ಅಲ್ಲ, ಇಡೀ ಜಿಲ್ಲೆ ಒಳಗೆ 4 ಮಂದಿ ಇದೀರಿ ನೀವು, ಇರೋದೇ 4 ಮನೆ ನಿಮ್ ಇರುವೆ. ಎಲ್ಲಿ ಜಿಗಿದಾಡ್ತೀರಿ? ಏನು ಸುದ್ದಿ? ನೀ ಇರು, ಊರಾಗಿರು, ಬಳೆ ಮಾಡಿ ನೀವು ಒಟ್ರು ನಿನ್ನ ವಿರುದ್ಧರ ಗೊತ್ತಿರ್ಲಿ, ಅವ್ರೊಟ್ರು ನನ್ನ ಜೊತೆ.
ಗ್ಯಾಂಗ್ ಕಟ್ಟಿನ.
ಸುಮ್ಮನೆ ಎಲ್ಲ ಇಲ್ಲ, ಪೊಲೀಸ್ ಕಳಿಸ್ಬಿಟ್ಟು
ಗಾಡಿಯಲ್ಲಿ
ಗಾಡಿ ತಂದ್ರಿ.
ಅಲ್ಲಿ ತೊಂಬ ತಗೋ.
ಇವತ್ತು.
ಈ ಕಡೆ.